ನಮಸ್ಕಾರ ಸ್ನೇಹಿತರೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಿ ಎಂದು ಭಾವಿಸುತ್ತಾ ನಿಮ್ಮನ್ನೆಲ್ಲ ನನ್ನ prathakumta YouTube ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಸ್ನೇಹಿತರೆ, ಇಂದು ನಮ್ಮ ಮನೆಯಲ್ಲಿ ಭೂತಾಯಿ ಮೀನನ್ನು ತಂದಿದ್ದಾರೆ. ನಮ್ಮ ಕಡೆ ಇದನ್ನು ತರಲೆ ಮೀನು ಅಥವಾ ತೋರಿ ಮೀನು ಎಂದು ಕರೆಯುತ್ತಾರೆ. ಇಂದು ಭೂತಾಯಿ ಮೀನಿನ ಸಾರು ಅಥವಾ ಸಾಂಬಾರನ್ನು ನಾನು ಹೇಗೆ ಮಾಡುತ್ತೇನೆಂದು ನಿಮಗೆ ತಿಳಿಸುತ್ತಿದ್ದೇನೆ. ಇಲ್ಲಿ ಸಾಂಬಾರಿಗಾಗಿ ಚಿಕ್ಕ ಚಿಕ್ಕ ಇಪ್ಪತ್ತೈದು ಭೂತಾಯಿ ಮೀನುಗಳನ್ನು ತೆಗೆದುಕೊಂಡಿದ್ದೇನೆ. ಮೀನನ್ನೆಲ್ಲ ತುಂಬ ಸ್ವಚ್ಛವಾಗಿ ತೊಳೆದು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ಒಂದೆಡೆ ಇಟ್ಟುಕೊಳ್ಳಬೇಕು. ಸಾಂಬಾರು ತಯಾರಿಸಲು ಮಸಾಲೆ ಚೆನ್ನಾಗಿರಬೇಕು ಅಲ್ವೇ? ಈಗ ಈ ಸಾಂಬಾರು ತಯಾರು ಮಾಡಲು ಏನೇನು ಬೇಕು ನೋಡ್ಕೊಂಡು ಬರೋಣ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಬೌಲ್ ತೆಂಗಿನ ತುರಿ, ಎಂಟರಿಂದ ಹತ್ತು ಒಣಮೆಣಸು, ಲಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಎರಡು ಚಮಚ ಕೊತ್ತಂಬರಿ, ಅರ್ಧ ಸ್ಪೂನ್ ಸೊಂಪು, ಅರ್ಧ ಸ್ಪೂನ್ ಜೀರಿಗೆ, ಕಾಲು ಸ್ಪೂನ್ ಅರಿಶಿಣ, ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸಳುಗಳು, ಎಂಟರಿಂದ ಹತ್ತು ಕಾಳುಮೆಣಸು, ಒಂದು ಈರುಳ್ಳಿ, ಒಂದು ಚಿಕ್ಕ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಇವಿಷ್ಟು ಬೇಕಾಗ್ತದೆ. ಈಗ ಒಂದು ಮಿಕ್ಸಿ ಜಾರ್ ತೆಗೆದುಕೊಂಡು ಅದರಲ್ಲಿ ತೆಂಗಿನ ತುರಿ, ಬೆಳ್ಳುಳ್ಳಿ ಎಸಳುಗಳು, ಕೊತ್ತಂಬರಿ ಕಾಳು, ಸೊಂಪು, ಜೀರಿಗೆ, ಅರಶಿನ, ಕಾಳುಮೆಣಸು, ಹುಣಸೆಹಣ್ಣು, ಒಣಮೆಣಸನ್ನು ಹಾಕಿಕೊಳ್ಳಬೇಕು. ಈರುಳ್ಳಿಯನ್ನು ಕತ್ತರಿಸಿ ಅದರ ಅರ್ಧ ಭಾಗವನ್ನು ರುಬ್ಬಲು ಹಾಕಿಕೊಳ್ಳಬೇಕು. ನಂತರ ರುಬ್ಬಲು ಬೇಕಾದಷ್ಟು ನೀರನ್ನು ಹಾಕಿಕೊಂಡು ರುಬ್ಬಿಕೊಳ್ಳಬೇಕು.
ಇಲ್ಲಿ ಈಗ ಭೂತಾಯಿ ಮೀನು, ಅರ್ಧ ಈರುಳ್ಳಿ ಚೂರುಗಳು ಹಾಗೂ ಶುಂಠಿ ಚೂರುಗಳು ಮಾತ್ರ ಇವೆ. ನೋಡಿ, ಮಸಾಲೆ ತಯಾರಾಗಿದೆ.
ಈಗ ನಾವು ಇವನ್ನೆಲ್ಲವನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಕುದಿಸ್ಕೊಳ್ಳೋಣ. ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸ್ಟೋವನ್ನು ಹಚ್ಕೊಳ್ಳೋಣ. ಆಮೇಲೆ ಒಂದು ಪಾತ್ರೆ ಇಡೋಣ. ನಾನಿಲ್ಲಿ ಮಡಿಕೆಯನ್ನು ಇಡ್ತಾ ಇದ್ದೇನೆ. ಇವತ್ತು ಮಡಿಕೆಯಲ್ಲಿ ಮೀನು ಸಾರನ್ನು ಮಾಡ್ತಾ ಇದ್ದೇನೆ.
ಇದರಲ್ಲಿ ಒಂದು ಲೋಟ ನೀರನ್ನು ಹಾಕಿಕೊಳ್ಳಬೇಕು.
ಈಗ ಇದರಲ್ಲಿ ಶುಂಠಿ ಚೂರನ್ನು ಹಾಕಬೇಕು. ಅರ್ಧ ಇರುವಂತಹ ಈರುಳ್ಳಿಯ ಚೂರುಗಳನ್ನು ಕೂಡ ಇದರಲ್ಲಿ ಹಾಕಬೇಕು. ಈರುಳ್ಳಿ ಮತ್ತು ಶುಂಠಿ ಎರಡೂ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಒಂದು ಸ್ಪೂನ್ ಸಹಾಯದಿಂದ ಎಲ್ಲವನ್ನು ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾವು ಕಡ್ದಿಟ್ಟಂತಹ ಮಸಾಲೆಯನ್ನು ಹಾಕಬೇಕು. ನೋಡಿ, ಮಸಾಲೆ ಈರುಳ್ಳಿ ಮತ್ತು ಶುಂಠಿಯ ಜೊತೆ ಮಿಕ್ಸ್ ಆಗ್ತಾ ಇದೆ. ಅದೇ ಸ್ಪೂನಿನ ಸಹಾಯದಿಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲವೂ ಹದವಾಗಿ ಮಿಕ್ಸ್ ಆಗಿ ಕುದೀತಾ ಇರುವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಅದಕ್ಕೆ ಸೇರಿಸಬೇಕು. ನೋಡಿ, ಎಲ್ಲವೂ ಮಿಕ್ಸ್ ಆಗಲಿ, ಚೆನ್ನಾಗಿ ಕುದಿಲಿ. ಹಸಿ ವಾಸನೆ, ಈರುಳ್ಳಿ ಮತ್ತು ಶುಂಠಿಯ ಹಸಿ ವಾಸನೆ ಅದರಿಂದ ಹೊರಟು ಹೋಗಬೇಕು. ಆ ಸಮಯದಲ್ಲಿ ಭೂತಾಯಿ ಮೀನನ್ನು ಅಥವಾ ನಮ್ಮಲ್ಲಿ ಹೇಳುವಂಥ ತರಲೆ ಮೀನನ್ನು ಇದರಲ್ಲಿ ಹಾಕಬೇಕು.
ಉರಿಯನ್ನು ಕಡಿಮೆ ಮಾಡಿ ಅದನ್ನು ಕುದಿಲಿಕ್ಕೆ ಬಿಡಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಮಸಾಲೆ ಕುದೀತಾ ಇದೆ. ನಿಧಾನ ಉರಿಯಲ್ಲಿ ಕುದೀತಾ ಇದ್ದಾಗೆ ಮೀನು ಎರಡು ನಿಮಿಷ ಚೆನ್ನಾಗಿ ಅದು ಕುದಿಲಿ. ಅದರ ನಂತರ ಸ್ಟೋವನ್ನು ಆಫ್ ಮಾಡಬೇಕು. ನೋಡಿ, ರುಚಿಕರವಾದ ತರಲೆ ಮೀನಿನ ಸಾರು, ಭೂತಾಯಿ ಮೀನಿನ ಸಾರು ಊಟಕ್ಕೆ ರೆಡಿಯಾಗಿದೆ. ಸ್ನೇಹಿತರೆ, ತಮಗೆಲ್ಲ ಈ ಒಂದು ರೆಸಿಪಿ, ಕರಾವಳಿಯ ರೆಸಿಪಿ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ. ತಾವು ಯಾರಾದರೂ PRATHA KUMTA ಚಾನಲ್ಗೆ ಇನ್ನುವರೆಗೂ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಹಿಂದೆಯೂ ಹೇಳಿದ್ದೆ, ಒಬ್ಬೊಬ್ಬರು ಒಂದೊಂದು ತೆರನಾಗಿ ಅಡುಗೆಯ ರೆಸಿಪಿಗಳನ್ನು ಮಾಡ್ತಾರೆ. ನಾನು ನಮ್ಮ ಮನೆಯಲ್ಲಿ ಮಾಡುವಂಥದ್ದು ಈ ಥರ. ನನ್ನ ಮಕ್ಕಳಿಗೂ ಕೂಡ ಇದು ತುಂಬ ಇಷ್ಟ. ಒಮ್ಮೆ ನೀವು ಕೂಡ ಈ ರೀತಿಯಲ್ಲಿ ಮಾಡಿ ನೋಡಿ. ಇಷ್ಟವಾದಲ್ಲಿ ಖಂಡಿತವಾಗಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ನಿಮ್ಮ ಆತ್ಮೀಯರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಇಲ್ಲಿಯವರೆಗೂ ನನ್ನ ಈ PRATHA KUMTA ಯೂಟ್ಯೂಬನ್ನು ನೋಡ್ತಾ ಇರುವಂತಹ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.